ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರ ಮಾತಿದು. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸತ್ ಹೋಗಿದೆ ಅನ್ನುವಂತಹ ಮಾತನಾಡ್ತಾರೆ. ಎಸ್ಪಿ ಕೆಲಸವನ್ನ ಮಾಡ್ತಾ ಇಲ್ಲ, ಶಾಸಕರ ಅಂಗಲ್ಲಿದ್ದಾನಾತ, ಆತ ಮೊದಲು ಅಮಾನತ್ತಾಗಬೇಕು, ಆತನನ್ನ ಕೆಲಸದಿಂದ ತೆಗಿಬೇಕು. ಜಿಲ್ಲೆಯಲ್ಲಿ ಮಹಿಳೆಯರಿಗೆ, ಮಹಿಳಾ ಅಧಿಕಾರಿಗಳಿಗೆ ಯಾರಿಗೂ ಕೂಡ ರಕ್ಷಣೆ ಇಲ್ಲ ಅನ್ನೋ ಮಾತನಾಡ್ತಾರೆ. ರಿಪಬ್ಲಿಕ್ ಆಫ್ ಭದ್ರಾವತಿಯಲ್ಲಿ ಶಾಸಕನ ಮಗನ ಅಂಧ ದರ್ಬಾರ್ ನಡೀತಾ ಇದೆ, ದಾದಾಗಿರಿ ಮಾಡ್ತಾ ಇದ್ದ. ಮೊನ್ನೆ ರಾತ್ರಿ ಮಹಿಳಾ ಅಧಿಕಾರಿ ಜಿಯಾಲಜಿಸ್ಟ್ ಜ್ಯೋತಿ ಅವರು ಅಕ್ರಮ ಮರಳುಗಾರಿಕೆ ದಂಧೆ ನಡೀತಾ ಇದೆ ಅನ್ನುವಂತಹ ಮಾಹಿತಿಯನ್ನ ತಿಳಿದು ತಮ್ಮ ಟೀಮ್ನ ಜೊತೆ ಸ್ಪಾಟ್ಗೆ ಹೋಗ್ತಾರೆ. ಅಲ್ಲಿ ಆ ಅಕ್ರಮ ಮರಳು ಗಣಿಗಾರಿಕೆ ದಂಧೆಯಲ್ಲಿದ್ದಂತಹ ಓರ್ವ ವ್ಯಕ್ತಿ ಫೋನ್ ತೆಗೆದುಕೊಂಡು ಬರ್ತಾನೆ. MLA ಮಗ ಫೋನಲ್ಲಿದ್ದಾರೆ, ಮಾತಾಡಿ ಅಂತ ಲೌಡ್ ಸ್ಪೀಕರ್ ಹಾಕ್ತಾನೆ. ಆತ ಬಸವೇಶ್ ಆ ಮಹಿಳಾ ಅಧಿಕಾರಿಗೆ ಕೆಟ್ಟ ಪದಗಳಿಂದ ನಿಂದಿಸಿದ್ದಾನೆ. ಶಾಸಕರಾದಂತಹ ಚನ್ನಬಸಪ್ಪ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚನ್ನಬಸಪ್ಪ ಅವರೇ, ಏನಾಗ್ತಾ ಇದೆ ಸರ್ ಭದ್ರಾವತಿಯಲ್ಲಿ? ಸಂಗಮೇಶ್ ಅವರ ಪುತ್ರನ ಅಂಧ ದರ್ಬಾರ್ ನೀವು ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಿ. ಯಾವ ರೀತಿ ಓರ್ವ ಮಹಿಳಾ ಅಧಿಕಾರಿಗೆ ಪದ ಬಳಕೆ ಮಾಡ್ತಾರೆ?
ಭದ್ರಾವತಿ ರಿಪಬ್ಲಿಕ್ ಆಗಿಬಿಟ್ಟಿದೆ.
ಹ್ಮ್
ನಾನು ಹತ್ತಾರು ಬಾರಿ ಇದ್ರ ಬಗ್ಗೆ ನಾನು ಚರ್ಚೆಯನ್ನು ಮಾಡಿ, ಪತ್ರಿಕಾಗೋಷ್ಠಿಗಳನ್ನು ಮಾಡಿ, ಹೋರಾಟಗಳನ್ನು ಮಾಡಿ, ಭದ್ರಾವತಿಯ ದಾದಾಗಿರಿನ ನಿಲ್ಲಿಸಬೇಕು, ರೌಡಿಸಂ ನಿಲ್ಲಿಸಬೇಕು ಅಂತ ಹೋರಾಟ ಮಾಡಿದವ್ರು ನಾವೆಲ್ಲ.
ಹ್ಮ್
ಆದ್ರೆ ಸಂಪೂರ್ಣವಾಗಿ ಅವರಿಗೆ ಬೆಂಬಲ ಕೊಡ್ತಾ ಇರೋಂಥದ್ದು ರಕ್ಷಣಾ ವ್ಯವಸ್ಥೆ.
ಹ್ಮ್
ಹೇಳಿ ಕೇಳಿ ನಮ್ಮ ಪರಮೇಶ್ವರ್ ಅವರಿಗೆ ನಾನು ಹತ್ತಾರು ಬಾರಿ ಹೇಳಿದ್ದೇನೆ, ಶಿವಮೊಗ್ಗಕ್ಕೆ ಬನ್ನಿ, ಬಹಳ ಸಮಸ್ಯೆ ಇದೆ.
ಹ್ಮ್
ಭದ್ರಾವತಿ ಘಟನೆಯನ್ನ ನಾನು ಸೆಷನ್ ಅಲ್ಲಿ ಪ್ರಸ್ತಾಪ ಮಾಡಿದವನು. ನಾನು ಸೆಷನ್ ಅಲ್ಲಿ ಪ್ರಸ್ತಾಪ ಈ ತರದ ಹತ್ತಾರು ಸಂಗತಿಗಳು ಸಂಗಮೇಶ್ ಅವರ ಮಕ್ಕಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ ಮೇಲೂ ಕೂಡ ಅವತ್ತಿಂದ ಇವತ್ತಿನವರೆಗೂ ಯಾವುದೇ ರೀತಿಯ ಕ್ರಮಗಳು ಆಗ್ಲಿಲ್ಲ ಅಲ್ಲಿ.
ಹ್ಮ್.
ಇವತ್ತು ಈ ಹೆಣ್ಮಗಳು ರಾತ್ರಿ 12 ಗಂಟೆಗೆ ಪ್ರಾಮಾಣಿಕವಾಗಿ ಡ್ಯೂಟಿ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಈ ರೀತಿಯ ಅವಾಚ್ಯ ಶಬ್ದಗಳನ್ನ ಮಾತಾಡೋದ್ರ ಮೂಲಕ ಇಡೀ ಮನುಕುಲಕ್ಕೆ ಅಪಮಾನ ಮಾಡುವಂತ ಕೆಲಸ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.